ನಮಸ್ಕಾರ ರೈತ ಬಾಂಧವರೇ, ನಮ್ಮೊಂದಿಗೆ ಇದ್ದಾರೆ ಡಾಕ್ಟರ್ ಗಿರೀಶ್ ಸೋಮರೆಡ್ಡಿ, ಕೀಟಶಾಸ್ತ್ರ ವಿಭಾಗ, ಕೃಷಿ ವಿಶ್ವವಿದ್ಯಾಲಯ ಧಾರವಾಡ. ಇವರು ನಮಗೆ ಇವತ್ತು Bramhastra ಅಂತಂದರೆ ಅದನ್ನು ಹೆಂಗೆ ಮಾಡಬೇಕು, ಅದನ್ನು ಯಾವ ರೀತಿ ಬಳಸಬೇಕು, ಅದನ್ನು ನಮಗೆ ಇಂದು ತಿಳಿಸ್ಕೊಡಲಿದ್ದಾರೆ. ಸರ್, ಪ್ಲೀಸ್ ತಿಳಿಸ್ಕೊಡಿ.
ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಇವಾಗ ತಮ್ಮ ಬೆಳೆಗಳಿಗೆ ಬರ್ತಕ್ಕಂಥ ಕೀಟ ಬಾಧೆಯನ್ನು ತಪ್ಪಿಸಲು Bramhastraವನ್ನು ಯಾವ ರೀತಿ ತಯಾರು ಮಾಡ್ಕೋಬೇಕಂತ ತಮ್ಮಲ್ಲಿ ತಿಳಿಸ್ಕೊಡ್ತೇವೆ. ಇವಾಗ Bramhastraವನ್ನು ಮಾಡಲು ತಮಗೆ ಬೇಕಾದಂಥ ಪರಿಕರ ಆಗಿರ್ಬೋದು ಅಥವಾ ಸಾಮಗ್ರಿಗಳು ಯಾವುವೆಂದರೆ, ಮೂಲತಃ ಇದನ್ನು ತಯಾರಿಸಲು 11 ಬಗೆಯ ವಿವಿಧ ಜಾತಿಯ ಸಸ್ಯಗಳ ಎಲೆಗಳು ಮುಖ್ಯ. ಅವು ಯಾವುವು ಅಂದರೆ, ಮೊದಲನೆಯದಾಗಿ ಬೇವು, ಬೇವಿನ ಎಲೆ. 11 ಬಗೆಯ ವಿವಿಧ ಸಸ್ಯಗಳ ಎಲೆಗಳು ಯಾವ್ಯಾವು ಅಂದರೆ, ಮೊದಲನೆಯದಾಗಿ 5 kg ಬೇವಿನ ಎಲೆ ಅಥವಾ ಬೇವಿನ ಸೊಪ್ಪು ಅಂತ ಹೇಳ್ಬೋದು. ನೆಕ್ಸ್ಟು 2 kg ಹೊಂಗೆ ತಪ್ಪಲು, 2 kg ಹಾಗಲ ಎಲೆ, 2 kg ಸೀತಾಫಲದ ಎಲೆ, 2 kg lucky, ಏನು ನಾವು ಬಿಳಿ ಅಕ್ಕಿ ಅಂತ ಹೇಳ್ತೀವಲ್ಲ ಆ ಎಲೆ ಆಗಿರ್ಬೋದು. ಮತ್ತು 2 kg ಲಾಂಟಾನ ಎಲೆ ಅಂತ ಹೇಳ್ತೀವಿ, ಅಥವಾ ಅದಕ್ಕೆ ಮತ್ತೊಂದು ಹೆಸರು ಚದರಂಗಿ ಎಲೆ, 2 kg ಔಡಲ ಎಲೆ ಮತ್ತು 2 kg ದತ್ತೂರಿ, ಅದಕ್ಕೆ ಮದರಂಗಿ ಅಂತ ಹೇಳ್ತೀವಿ ನಾವು ಇನ್ನೊಂದು ಹೆಸರು. ಮತ್ತು 2 kg ಪೇರಲ, 2 kg ದಾಳಿಂಬೆ ಮತ್ತು 2 kg parthenium ಅಥವಾ ಕಾಂಗ್ರೆಸ್ ಎಲೆಯನ್ನು ತೆಗೆದುಕೊಳ್ಬೇಕು. ಇದರಲ್ಲಿ ಯಾವುದಾದ್ರೂ ಮುಖ್ಯವಾದ ಐದು ಎಲೆಗಳನ್ನು ತಾವು ಈ Bramhastraವನ್ನು ತಯಾರಿಸಲು ಉಪಯೋಗಿಸಬೇಕು. ಈ 11 ಎಲೆಗಳನ್ನು ತೆಗೆದು Bramhastra ಮಾಡೋದು ಉತ್ತಮ. ಇದು 11 ಎಲೆ, ವಿವಿಧ ಬಗೆಯ ಎಲೆಗಳು ತಮಗೆ ಸಿಗದೆ ಹೋದಲ್ಲಿ ಇದರಲ್ಲಿ ಮುಖ್ಯವಾದ ಅಟ್ಲೀಸ್ಟ್ ಒಂದು 5 ಎಲೆಗಳನ್ನು ತೆಗೆದುಕೊಂಡು ಈ Bramhastraವನ್ನು ಕೂಡ ತಯಾರು ಮಾಡಿಕೊಳ್ಬೋದು. 5 kg ಬೇವಿನ ಎಲೆಯನ್ನು ತೆಗೆದುಕೊಳ್ಬೇಕು. ಮತ್ತು 2 kg ಚೆನ್ನಾಗಿ ಕುಟ್ಟಿರ್ತಕ್ಕಂಥ ಬಿಳಿ ಲಕ್ಕಿ, 2 kg ಪೇರ್ಲ ಎಲೆ ಮತ್ತು 2 kg ಔಡಲ ಎಲೆ ಹಾಗೂ 2 kg parthenium ಎಲೆಯನ್ನು ಚೆನ್ನಾಗಿ ಕುಟ್ಟಿ ಚಟ್ನಿ ಮಾಡಿರ್ತಕ್ಕಂಥ ಎಲೆಯನ್ನು ತಾವು ತಯಾರಿಸ್ಕೊಳ್ಬೇಕು. ಎಲೆಗಳನ್ನು ಚೆನ್ನಾಗಿ ಕೈಯಿಂದ ಕುಟ್ಟಿ ಪುಡಿ ಮಾಡಿಕೊಳ್ಬೇಕು. ಹಾಗೂ ತಾವು 20 ಲೀಟರ್ ದೇಶಿ ಆಕಳ ಗಂಜಲವನ್ನು ಕೂಡ ತೆಗೆದಿಟ್ಟುಕೊಳ್ಳಬೇಕು. ಇದನ್ನು ತಯಾರಿ ಮಾಡಿಕೊಳ್ಳುವ ವಿಧಾನ ಹೇಗೆಂದರೆ, ತಾವು ಒಂದು 40ರಿಂದ 50 ಲೀಟರ್ ಹಿಡಿತಕ್ಕಂಥ ಒಂದು ಪಾತ್ರೆಯನ್ನು ತೆಗೆದುಕೊಳ್ಳಬೇಕು. ಅದು ಮಣ್ಣಿನ ಪಾತ್ರೆ ಆಗಿರ್ಬೋದು ಅಥವಾ ಅಲ್ಯೂಮಿನಿಯಂ ಪಾತ್ರೆ ಆಗಿರ್ಬೋದು. ಇದರ ಹೊರತು ತಾವು ತಮ್ಮ ತಾಮ್ರದ ಪಾತ್ರೆಯನ್ನು ಉಪಯೋಗಿಸುವಂತಿಲ್ಲ. ಇವಾಗ Bramhastra ಮಾಡಲು ನಾವು ಈ ಹರಿವೆಯಲ್ಲಿ 20 ಲೀಟರ್ ಆಕಳ ಗಂಜಲವನ್ನು, ದೇಶಿ ಆಕಳ ಗಂಜಲವನ್ನು ಹಾಕಬೇಕು.
ಈ ಪಾತ್ರೆಯಲ್ಲಿ ಹಾಕಿದಂತಹ 20 ಲೀಟರ್ ದೇಶಿ ಆಕಳ ಗಂಜಲವನ್ನು ಚೆನ್ನಾಗಿ ಕುದಿ ಬರುವಂತೆ ಕುದಿಸಬೇಕು. ಇವಾಗ ಈ ಪಾತ್ರೆಗೆ 5 kg ಬೇವಿನ ಎಲೆಯನ್ನು, ಚೆನ್ನಾಗಿ ಕೊಟ್ಟಿರುವಂತಹ ಬೇವಿನ ಎಲೆಯನ್ನು ಈ ಪಾತ್ರೆಗೆ ಹಾಕಬೇಕು. ಅದೇ ರೀತಿಯಾಗಿ 2 kg ಬಿಳಿ ಅಕ್ಕಿ ಎಲೆಯನ್ನು ಈ ಪಾತ್ರೆಗೆ ಹಾಕಬೇಕು. 2 kg ಪೇರ್ಲ ಎಲೆಯನ್ನು ಕೂಡ ಈ ಪಾತ್ರೆಗೆ ಹಾಕಬೇಕು. ಮತ್ತು 2 kg Congress ಕಸ ಅಥವಾ ಪಾರ್ಥೇನಿಯಂ ಎಲೆಯನ್ನು ಈ ಪಾತ್ರೆಗೆ ಹಾಕಬೇಕು. ಆಮೇಲೆ 2 kg ಔಡಲೆ ಎಲೆಯನ್ನು ಕೂಡ ಈ ಪಾತ್ರೆಗೆ ಹಾಕಬೇಕು. ಈ ರೀತಿಯ ಎಲ್ಲ ಬಗೆಯ ಮಿಶ್ರಣ ಮಾಡಿದ ಎಲೆಗಳನ್ನು ಚೆನ್ನಾಗಿ ಕುದಿ ಬರುವಂತೆ ಕುದಿಸಬೇಕು. ಈ ಎಲ್ಲ ಬಗೆಯ ಸೊಪ್ಪು ಹಾಕಿದ ಪಾತ್ರೆಯಲ್ಲಿ ಕುದಿಸುವುದರ ಜೊತೆಗೆ ಈ ದ್ರಾವಣವನ್ನು ಒಂದು ಕಟ್ಟಿಗೆಯ ಮುಖಾಂತರ ಚೆನ್ನಾಗಿ ತಿರುವಾಡಬೇಕು. ಈ ರೀತಿ ಚೆನ್ನಾಗಿ ತಪ್ಪಲವನ್ನು ಆಕಳ ಗಂಜಲದೊಂದಿಗೆ ಕುದಿಯುವಂತೆ ಒಂದು ಕಟ್ಟಿಗೆ ಮುಖಾಂತರ ಚೆನ್ನಾಗಿ ತಿರುವಾಡಬೇಕು. ಈ ರೀತಿ ಈ ದ್ರಾವಣವನ್ನು ಚೆನ್ನಾಗಿ ಕುದಿ ಬರುವಂತೆ ಕುದಿಸಬೇಕು. ಈ ದ್ರಾವಣವನ್ನು ಸತತ 4 ಬಾರಿ ಉಕ್ಕು ಬರುವಂತೆ ಕುದಿಸಬೇಕು. ಒಂದು ಬಾರಿ ಉಕ್ಕು ಬಂದ ನಂತರ ಉರಿಯನ್ನು ಅಥವಾ ಬೆಂಕಿಯನ್ನು ಹೊರಗಡೆ ತೆಗೆಯಬೇಕು. ತದನಂತರ ಮತ್ತೆ ಉರಿಯನ್ನು ಹಚ್ಚಿ 4 ಬಾರಿ ಕುದಿ ಬರುವಂತೆ ಇದನ್ನು ನೋಡಿಕೊಳ್ಳಬೇಕು. ಈ ರೀತಿ 4 ಬಾರಿ ಕುದಿಸಿದಂತಹ ದ್ರಾವಣ 20 ಲೀಟರ್ ಗಂಜಲ ಕೊನೆಗೆ 15 ಲೀಟರ್ ಆಗಿ ಪರಿವರ್ತನೆಗೊಳ್ಳುತ್ತದೆ. 15 ಲೀಟರ್ ದ್ರಾವಣ ಕೊನೆಯದಾಗಿ ಉಳಿದುಕೊಳ್ಳುತ್ತದೆ. ಈ 15 ಲೀಟರ್ ದ್ರಾವಣವನ್ನು ಈ ಪಾತ್ರೆಯ ಮುಚ್ಚಳ ಸಮೇತ ಒಲೆಯಿಂದ ಕೆಳಗಡೆ ತೆಗೆದುಕೊಂಡು ಬಂದಿಟ್ಟು ಅದನ್ನು ತಂಪಾಗಿಸಲು ಬಿಡಬೇಕು. ಆ ತಂಪಾದ ದ್ರಾವಣವನ್ನು ಮತ್ತೊಂದು ಹರಿವಿಗೆ, ಅಂದರೆ ಕಪ್ಪು ಹರಿವೆ ಅಥವಾ ಪಾತ್ರೆಗೆ ಒಂದು ತೆಳುವಾದ ಬಟ್ಟೆಯಿಂದ ಸೋಸಿ ಮತ್ತೊಂದು ಪಾತ್ರೆಗೆ ಹಾಕಬೇಕು. ಈ ರೀತಿ ಹಾಕಿದ ಬ್ರಹ್ಮಾಸ್ತ್ರವನ್ನು ನಾವು 3 ತಿಂಗಳ ಕಾಲದವರೆಗೆ ಸಂಗ್ರಹಿಸಿಡಬಹುದು.
ಸರ್, ಇಷ್ಟೋ ತನಕ ಈ Bramhastra ಹೇಗೆ ಮಾಡೋದು ಅಂತ ತಿಳಿಸ್ಕೊಟ್ರಿ. ಈ Brahmastraನ ಯಾವ ಯಾವ ಕೀಟಗಳಿಗೆ ಬಳಸ್ಬೋದು, ಯಾವ್ಯಾವ ಕೀಟಗಳಿಗೆ ಕೀಟನಾಶಕವಾಗಿ ನಾವು ಉಪಯೋಗಿಸ್ಬೋದು?
ಓಕೆ, ತಾವು ಕೇಳಿದ ಪ್ರಶ್ನೆ ಬಹಳ ಯೋಗ್ಯವಾದದ್ದು. ಈ Brahmastraವನ್ನು ನಾವು ಬೇರೆ ಬೇರೆ ಬೆಳೆಗಳಿಗೆ ಬರ್ತಕ್ಕಂಥ ವಿವಿಧ ಜಾತಿಯ ಕೀಟಗಳಾದ ಕೀಡೆ ಅಂತ ಹೇಳ್ತೀವಿ ನಾವು, ಬೇರೆ ಬೇರೆ ಕೀಡೆಗಳಿಗೆ ಈ Brahmastraವನ್ನು ಮೊಟ್ಟೆ ತತ್ತಿ ಹಂತದಲ್ಲಿದ್ದಾಗ ಉಪಯೋಗ ಮಾಡೋದ್ರಿಂದ ನಾವು ಸಂಪೂರ್ಣ ಕೀಟ ಹತೋಟಿಯನ್ನು ಮಾಡ್ಬೋದು. ಅವು ಯಾವಂದರೆ ವಿವಿಧ ಬೆಳೆಗಳಿಗೆ ಬರ್ತಕ್ಕಂಥ ಕೀಡೆ ಅಂತ ಹೇಳ್ತೀವಿ ನಾವು. ಹೆಲಿಕೋರ್ಪ ಆಗಿರ್ಬೋದು, ಸ್ಪೋಡೋಪ್ಟರ್ ಅಂತ ಆಗಿರ್ಬೋದು, ಎಲೆ ತಿನ್ನುವ ಕೀಟ ಆಗಿರ್ಬೋದು, ಮಿಡತೆ ಆಗಿರ್ಬೋದು, ಕಾಯಿ ಕೊರಕ ಆಗಿರ್ಬೋದು. ಈ ವಿವಿಧ ಜಾತಿಯ ಕೀಟಗಳನ್ನು ಹತೋಟಿ ಮಾಡಲು ನಾವು ಈ Brahmastraವನ್ನು ಉಪಯೋಗ ಮಾಡ್ಬೋದು. ಈ Brahmastraವನ್ನು ಎಷ್ಟು ಪ್ರಮಾಣದಲ್ಲಿ ಬಳಸಬೇಕಪ್ಪ ಅಂತಂತ ಹೇಳಿದರೆ, ಪ್ರತಿ ಎಕರೆಗೆ 200 ಲೀಟರ್ ನೀರಿನ ಜೊತೆಗೆ 6 ಲೀಟರ್ Brahmastraವನ್ನು ಉಪಯೋಗಿಸಬೇಕು. ಅಥವಾ ಪ್ರತಿ ಟ್ಯಾಂಕ್ ನಾವೇನು ಹೇಳ್ತೀವಲ್ಲ, ಸಿಂಪರ್ನ ಕ್ಯಾನ್ ಅಂತ ಏನು ಹೇಳ್ತೀವಲ್ಲ, ಆ ಟ್ಯಾಂಕಿಗೆ 15 ಲೀಟರ್ ಅಥವಾ 16 ಲೀಟರ್ದ ಏನು ಟ್ಯಾಂಕ್ ಇರ್ತದಲ್ವ, ಅದಕ್ಕೆ 500 mlನಿಂದ 600 ml ಈ Brahmastraವನ್ನು ಮಿಶ್ರಣ ಮಾಡಿ ಬೆಳೆಗಳಿಗೆ ಸಿಂಪರಣೆ ಮಾಡೋದ್ರಿಂದ ನಾವು ಸಂಪೂರ್ಣ ಈ ಕೀಟ ಹತೋಟಿಯನ್ನು ಮಾಡ್ಬೋದು.
ಸರ್, ಇಷ್ಟವರೆಗೂ ನಮಗೆ ಒಂದು ಒಳ್ಳೆಯ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀರಾ, ಧನ್ಯವಾದಗಳು.